ಈಗ ನೂರು ಜನ ಬೆಳೆಸೋದ್ಕಿಂತ ಒಬ್ರು ಬೆಳೆದ್ರು ಕರೆಕ್ಟ್ ಆಗಿರ್ತಾರಲ್ಲ, ಸಾಕು.
ಹೌದು,
ಒಂದ್ ಕುಟುಂಬ ಚೆನ್ನಾಗಿದ್ಯಾ ನಮ್ ಲೈಫಲ್ಲಿ ನೂರು ಕುಟುಂಬಕ್ಕಿಂತ?
ಕರೆಕ್ಟ್.
ಈಗ ನೀವು ಬಂದ್ರಿ, ಡಾಟರ್ ಇನ್ ಲಾ ಬಂದ್ರು, ಕಲ್ತ್ರು, ಬೆಳೆದ್ರು, ಅದಕ್ಕಿಂತ ಖುಷಿ ಇನ್ನೇನ್ ಬೇಕು ಸರ್? ಓವರ್ ಆಲ್ ಒಂದು ಫೀಡ್ಬ್ಯಾಕ್, ಈ ಲೈವ್ ಹೋಗ್ತಾ ಇದೀವಿ ಅಂತ ಏನು ಬೇಡ, ನಿಮ್ಗೆ ಹಾನೆಸ್ಟ್ ಫೀಡ್ಬ್ಯಾಕ್ ಹೇಳಿ, ಏನ್ ಅನ್ನಿಸ್ತು ನಿಮ್ಗೆ ಪರ್ಸ್ನಲಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಮತ್ತೆ ಪ್ರೊಫೆಷನಲಿ ಏನ್ ಅನಿಸ್ತು, ಹಾನೆಸ್ಟ್ ಫೀಡ್ಬ್ಯಾಕ್.
ಇಲ್ಲ, ನನಗೆ ನಾನು ಎನ್ಕ್ವೈರಿ ಮಾಡೋಕ್ಕೆ ಬಂದಾಗ ನನಗೆ ಇಷ್ಟು ಡೀಟೇಲ್ ಆಗಿ ನನಗೆ ಎಕ್ಸ್ಪ್ಲೇನ್ ಮಾಡ್ತಾರ ಅಂತ ಗೊತ್ತಿರಲಿಲ್ಲ.
ಅದು ಓನರು.
ಆಸ್ ಎ ಓನರ್, ಆಗ ನೀವು ಅದು ಓನರ್ ಆಗಿ. ಸೊ ನಾನು ಇಲ್ಲಿ ಇವಾಗ ನನಗೆ ಅರ್ಥ ಆಗ್ತಾ ಇದೆ, ಪರವಾಗಿಲ್ಲ, ಈ ರೀತಿನೂ ಕೂಡ ಎಕ್ಸ್ಪ್ಲೇನ್ ಮಾಡೋರು ಕೂಡ ಇದ್ದಾರಲ್ಲ, ಸಿಗ್ತಾರಲ್ಲ, ಒಂದು ಇಂಟ್ರೆಸ್ಟ್ ತಗೊಂಡು ಒಂದು ಯಾರೋ ಒಬ್ಬರು ಬೆಳಿಲಿ ಅನ್ನೋದು ಒಂದು ಮನಸ್ಸಲ್ಲಿ ಇದೆಯಲ್ಲ, ಅದಕ್ಕೆ ನಾವು ಸಪೋರ್ಟ್ ಮಾಡೋಣ, ಹೆಲ್ಪ್ ಮಾಡೋಣ ಬಂದಿದೆಯಲ್ಲ, ಅದು ತುಂಬ ಖುಷಿ ಆಯಿತು.
Thank you. And ಇನ್ನ ಏನೇನು ಅನ್ನಿಸ್ತು ಅಂತ ಈ ಎಕ್ಸ್ಪ್ಲೈನ್ ಅಲ್ಲಿ?
ಇಲ್ಲ, ಓಕೆ, ನೀವು ನಾರ್ಮಲ್ ಜನರಲಾಗಿ ಹೇಳ್ಬೇಕಂದ್ರೆ ಇಲ್ಲ ಬನ್ನಿ ನಾವು ಹೇಳ್ಕೊಡ್ತೇವೆ, ನಮ್ಗೆ ಇಷ್ಟು ಫೀಸ್ ಆಗುತ್ತೆ, ಇಷ್ಟು ಟೈಮು ಅಂತ ಜನರಲಾಗಿ ಹೇಳಿಲ್ಲ, ನೀವು ಡೀಟೇಲಾಗಿ ಹೇಳಿದ್ರಿ ನೀವು. ಸೊ ಅದೊಂದು ನನಗೆ ತುಂಬ ಖುಷಿ ಆಯಿತು. ಇವಾಗ ವೀಕ್ ಡೇಸಲ್ಲಿ morning ten thirty to four thirty, ಬೆಳಗ್ಗೆ ಟೆನ್ ತರ್ಟಿ ಒಳಗಡೆ ಏನು ಮಾಡಬೇಕು, ಆಫ್ಟರ್ ಫೋರ್ ತರ್ಟಿ ಮೇಲೆ ಏನು ಮಾಡಬೇಕು, ಅದು ನಮಗೇನು ಗೊತ್ತಿರೋದಿಲ್ಲ, ಅದೆಲ್ಲ ನೀವು ಹೇಳಿದ್ದೀರಾ, ಅದು ಒಂಥರ ನಮಗೆ ಬೆನಿಫಿಟ್ ಅನ್ ಅನಿಸುತ್ತೆ. ತುಂಬ ಇನ್ಫಾರ್ಮೇಷನ್ ನೀವು ಕೊಟ್ಟಿದ್ದೀರಾ ಇದ್ರ ಬಗ್ಗೆ.